ಸದ್ಯ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ನೀನಾದೆ ನಾ ಧಾರಾವಾಹಿಯಲ್ಲಿ ವಿಕ್ರಮ್ ಪಾತ್ರದಲ್ಲಿ ನಟಿಸುತ್ತಲಿರುವ ದಿಲೀಪ್ ಶೆಟ್ಟಿ ಅವರು ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ವಿದ್ಯಾ ವಿನಾಯಕ, ಕಸ್ತೂರಿ ನಿವಾಸ, ನೀನಾದೆ ನಾ ಧಾರಾವಾಹಿಗಳಲ್ಲಿ ದಿಲೀಪ್ ಶೆಟ್ಟಿ ಅವರು ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಡ್ಯಾನ್ಸಿಂಗ್ ಶೋನಲ್ಲಿಯೂ ಭಾಗವಹಿಸಿದರು. ಅಂದಹಾಗೆ ಈ ಸಂಭ್ರಮದಲ್ಲಿ ನಟಿ ಖುಷಿ ಶಿವು ಭಾಗವಹಿಸಿದರು. ಖುಷಿ ಶಿವು ಹಾಗೂ ದಿಲೀಪ್ ಶೆಟ್ಟಿ ಅವರು ನೀನಾದೆ ನಾ ಧಾರಾವಾಹಿಯಲ್ಲಿ ಹೀರೋ ಹೀರೋಯಿನ್ ಆಗಿ ಮುಖ್ಯ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ದಿಲೀಪ್ ಶೆಟ್ಟಿ ಹೊಸ ಮನೆಯ ಪ್ರವೇಶಕ್ಕೆ ಭವ್ಯ ಗೌಡ, ಸಾಗರ್ ಬಿಳಿಗೌಡ, ಖುಷಿ ಶಿವು, ಅಮೃತ ರಾಮಮೂರ್ತಿ, ನಿಧಿ ಬಿ ಗೌಡ ಮುಂತಾದವರು ಭಾಗವಹಿಸಿದ್ರು. ಅಂದಹಾಗೆ ನೀನಾದೆ ನಾ ಧಾರಾವಾಹಿಯ ತಂಡದವರು ಕೂಡ ಈ ಶುಭ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಅಂದಹಾಗೆ ಸಾಗರ್ ಬಿಳಿಗೌಡ ಅವರು ಈ ಸಾಧನೆಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.